ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಬುಧವಾರದ ವ್ಲಾಗು. ಬುಧವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಸು ಕೆಲಸನೆಲ್ಲ ಮುಗಿಸ್ಕೊಂಡು ನಂತರ ಕಿಚನಿಗೆ ಬಂದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಅವರು ಲಂಚ್ ಬಾಕ್ಸ್ ಏನು ತೊಗೊಂಡೋಗೋದಿಲ್ಲ. ಹಾಗಾಗಿ ಅವ್ರ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಏನೂ ಮಾಡ್ತಿಲ್ಲ. ಹಾಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ನುಗ್ಗೆಕಾಯಿ ಇತ್ತು, ಅದನ್ನು ಬಳಸ್ಕೊಂಡು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಎಕ್ಸಾಮ್ ಮುಗಿಸ್ಕೊಂಡು ಮಧ್ಯಾಹ್ನನೇ ಮನೆಗೆ ಬಂದುಬಿಡ್ತಾರೆ. ಹಾಗಾಗಿ ಈಗ ಅನ್ನ ಸಾಂಬಾರನ್ನ ತಿನ್ಕೊಂಡು ಹೋಗ್ತಾರೆ. ಲಂಚ್ ಬಾಕ್ಸ್ ಅಂತ ಏನಿಲ್ಲ, ಸ್ನ್ಯಾಕ್ಸ್ಗೆ ಅಂತ ಹೇಳಿ ಫ್ರೂಟ್ಸ್ ಇತ್ತು, ಅದನ್ನು ಕೊಟ್ಟು ಕಳಿಸಿರ್ತೀನಿ, ಅದನ್ನು ತಿನ್ಕೊಂಡು ಬರ್ತಾರೆ. ಮಧ್ಯಾಹ್ನ ಊಟನ ಬಂದು ಮನೇಲೇ ಮಾಡ್ತಾರೆ. ಈ ನುಗ್ಗೆಕಾಯಿನ ಅಂಗಡಿಯಿಂದ ತಂದಿದ್ದಲ್ಲ, ನಮ್ಮಕ್ಕ ಅಂದರೆ ನನ್ನ ಯಜಮಾನ್ರು ತಂಗಿ ಅವರು ಊರಿಗೆ ಅಂತ ಬಂದಿದ್ದರು, ಅವರು ತಂದುಕೊಟ್ಟಿದ್ದು. ಸಿಂಪಲ್ಲಾಗೆ ಹಾಗೆ ಹೇಗೆ ಬೇಗ ಸಾಂಬಾರನ್ನ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬೇಳೆ ಹಾಗೆ ಟೊಮೆಟೊನ ಒಂದು 2 ವಿಜಿಲ್ಸ್ ಕೂಗಿಸ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಮತ್ತು ನಾಟಿ ಈರುಳ್ಳಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಈ ನಾಟಿ ಈರುಳ್ಳಿ ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನುಗ್ಗೆಕಾಯಿನ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಬೇಯಿಸಿಟ್ಕೊಂಡಿದ್ದಂತಹ ಟೊಮೆಟೊ ಹಾಗೆ ಬೇಳೆನ ಸೇರಿಸಿ ಜೊತೆಗೆ ಸಾಂಬಾರು ಪೌಡ್ರನ್ನ ಸೇರಿಸ್ಕೊಂಡು ನುಗ್ಗೆಕಾಯಿ ಬೇಯುವಷ್ಟು ನೀರನ್ನ ಸೇರಿಸಿ ಕುದಿಸ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಅರ್ಧ ಭಾಗ ಬೆಂದಿದ ನಂತರ ಅದಕ್ಕೆ ಹುಣಸೆ ಹುಳಿನ ಸೇರಿಸಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ತೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪನ್ನ ಸೇರಿಸಿ ಒಂದು ರೌಂಡ್ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗೋಗುತ್ತೆ. ಈ ಸಾಂಬಾರನ್ನ ಬೇಗ ಮಾಡ್ಕೋಬೋದು. ಸಾಂಬಾರೆಲ್ಲ ರೆಡಿ ಆದಮೇಲೆ ಮಕ್ಕಳು ತಿಂದು ಸ್ಕೂಲಿಗೆ ಹೊರಟರು. ನಂತರ ನನ್ನ ಹಸ್ಬೆಂಡ್ಗೆ ಮುದ್ದೆ ಮಾಡಿ ಅವ್ರ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಅವರು ಸಹ ತಿಂಡಿ ತಿಂದ್ಕೊಂಡು ಆಫೀಸ್ಗೆ ಹೊರಟರು. ನಂತರ ನಾನು ಕೂಡ ತಿಂಡಿನ ತಿಂದೆ. ಹಾಗೆ ಸ್ವಲ್ಪ ಗೆಣಸಿತ್ತು ಮನೇಲಿ, ಅದನ್ನು ಬೇಯಿಸ್ಕೊಂಡೆ. ಮಕ್ಕಳು ಸ್ಕೂಲಿಂದ ಬಂದು ತಿಂತಾರೆ ಅಂತ ಹೇಳಿ. ಕೇವಲ ಮಕ್ಕಳು ಮಾತ್ರ ತಿನ್ನಲ್ಲ, ಎಲ್ಲರೂ ತಿಂತೀವಿ. ಗೆಣಸನ್ನ ನಾನಿಲ್ಲಿ ತೊಳೆದು ಕುಕ್ಕರ್ಗೆ ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಅದು ಬೆಂದಿರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ವಾಚ್ ಅವರ್ ಬಗ್ಗೆ ಹೇಳಿದೆ. ಇನ್ನು 28 ಅವರ್ಸ್ ಮಾತ್ರ ಬಾಕಿ ಇತ್ತು, ಅದು ಕೂಡ ಈಗ ಕಂಪ್ಲೀಟ್ ಆಗಿದೆ. ನಂದು ವಾಚ್ ಅವರು 4000 watchhours complete ಆಗಿದೆ. ಇನ್ನು subscribers ಮಾತ್ರ ಬಾಕಿ ಇರೋದು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ.
ನೋಡಿ, ಈ jewellary collection ಒಂದು ವಿಡಿಯೋದಲ್ಲೇ ನನಗೆ 3.8K watch hour complete ಆಗಿದೆ ಮತ್ತು 183 subscribers ಕೂಡ ಆಗಿದ್ದಾರೆ. ಈ ವಿಡಿಯೋಗೆ ಸಪೋರ್ಟ್ ಮಾಡಿದಂತಹ ಎಲ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಈ ವಿಡಿಯೋಗೆ ಸಪೋರ್ಟ್ ಮಾಡ್ದಂಗೆ ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಿಂಡಿನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಂದು wallhanging ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ವೇಸ್ಟ್ ರಟ್ಟನ್ನು ತಗೊಂಡು ಇಲ್ಲಿ ವಾಲ್ ಹ್ಯಾಂಗಿಂಗ್ಗೆ ಎಷ್ಟು ಉದ್ದ ಅಗಲ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ವೇಸ್ಟ್ ಮೆಟೀರಿಯಲ್ಸ್ನ ಯೂಸ್ ಮಾಡಿಕೊಂಡು ನಾವೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ದುಡ್ಡನ್ನಾದರೂ ಉಳಿಸ್ಬೋದು. ಅದೇ ಒಂದು ವಾಲ್ ಹ್ಯಾಂಗಿಂಗ್ನ ಮೀಶೋದಲ್ಲಿ ತರಿಸ್ಕೋತೀನಿ ಅಂತ ಹೇಳಿದ್ರೆ ಸುಮಾರು 150ರಿಂದ 200 ರೂಪಾಯಿ ತನಕ ಬೇಕು. ಹಾಗಾಗಿ ಈ ಥರ ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ದುಡ್ಡನ್ನ ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅದರ ಅಳತೆಗೆ ಒಂದು ಗ್ರೀನ್ ಮ್ಯಾಟ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಜೊತೆಗೆ ಈ ರಟ್ಟನ್ನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಎರಡೂ ಸೈಡಲ್ಲೂ ಹೋಲ್ ಮಾಡಿಕೊಂಡು ಅದಕ್ಕೆ ದಾರಾನ ಕಟ್ಕೊಳ್ತಾ ಇದ್ದೀನಿ. ದಾರನೆಲ್ಲ ಕಟ್ಟಿ ರೆಡಿ ಮಾಡ್ಕೊಂಡಿದ್ದಾದಮೇಲೆ ವಾಲ್ಗೆ ಒಂದು ವಾಲ್ ಹುಕ್ಕನ್ನ ಹಾಕಿ ಅದಕ್ಕೆ ನೇತಾಕ್ತಾ ಇದ್ದೀನಿ. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಮೇಲೊಂದು ಬುದ್ಧಂದು ಸ್ಟ್ಯಾಚ್ಯೂ ಮತ್ತು ಒಂದು ಆರ್ಟಿಫಿಷಿಯಲ್ಲು ಪ್ಲ್ಯಾಂಟು ಇಟ್ಟು ಅದಕ್ಕೆ ಒಂದು ಲೈಟ್ನ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೋಡೋದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳಿ ಈ ಥರ ರೆಡಿ ಮಾಡಿಕೊಂಡೆ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅಂತೂ ತುಂಬಾ ಮುಖ್ಯ. ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ. Thank you for watching.